ನಮಸ್ಕಾರ ತಾಯಿಯ ಆಶೀರ್ವಾದ ಒಂದು ನನಗೆ ಚೌಕಿದಾರಿಗೆ ಒಂದು ಪ್ರಾರಂಭ ಸಿಕ್ಕಿದೆ ಬಹಳ ಖುಷಿ ಖುಷಿಯ ದಿನ ಇವತ್ತು ಎಲ್ಲನು ನಮ್ಮ ನಿರ್ದೇಶಕರು ಮತ್ತೆ ನಿರ್ಮಾಪಕರು ಹೇಳೇ ಆಗಿದೆ ಸಿನಿಮಾದ ಬಗ್ಗೆ ಬಟ್ ನಾನು ಹೇಳೋದಂದ್ರೆ ಅವರು ಸರ್ ಹಾಗೆ ನಾನು ಆಕ್ಚುಲಿ ಅವರು ಒಂದಷ್ಟು ಕಾಲ್ ಮಾಡಿದ್ರು ನಾನು ಒಂದು ಸಿನಿಮಾ ನೋಡ್ತಾ ಇದ್ದೆ ಹಾಗಾಗಿ ಗೊತ್ತಾಗಿಲ್ಲ ಅವರು ಕಾಲ್ ಮಾಡಿದ್ರು ಚಂದ್ರಶೇಖರ್ ಸರ್ ಆಮೇಲೆ ಮೆಸೇಜ್ ಮಾಡಿದ್ರು ಮೆಸೇಜ್ ಮಾಡಿದ ತಕ್ಷಣ ನಾನೇ ಕಾಲ್ ಮಾಡಿದೆ ಸರ್ ಈ ಥರ ಈ ಥರ ಅಂತ ನೆಕ್ಸ್ಟ್ ಡೇ ಹೋಗಿ ಕತೆ ಕೇಳಿದೆ ಕತೆ ಕೇಳಿದ ತಕ್ಷಣ ನನಗನ್ಸಿದ್ ಏನಪ್ಪಾ ಅಂತ ಹೇಳಿದ್ರೆ ಈ ಇವರು ಕ್ರಿಯೇಟ್ ಮಾಡುವಂತ ಪಾತ್ರಕ್ಕೆ ಆ ಪಾತ್ರದ ಹತ್ರ ಬರಬೇಕು ಅಂತ ಹೇಳಿದ್ರೆ ನಾನು ತುಂಬಾ ಎಫರ್ಟ್ ಆಗ್ಬೇಕು ಅಂತ ನನಗೆ ಗೊತ್ತಾಯ್ತು ಸರ್ ನಾನು ಹೇಳಿದೆ ಸರ್ ಸ್ವಲ್ಪ ಪ್ರಿಪೇರ್ ಆಗಕ್ಕೆ ಟೈಮ್ ಬೇಕು ಅಂತ ಹೇಳಿದೆ ಏನೆಲ್ಲ ಪ್ರಿಪೇರ್ ಆಗ್ತಿದೆ ಹಾಗೆ ಅಂತ ಹೇಳೋರು ಒಂದಷ್ಟು ಜನರ ಹೆಸರು ಅವರು ಕೊಟ್ರು ಸೊ ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಯ್ತು ಪ್ರಾಯಶಃ ಒಂದು ಎರಡು ತಿಂಗಳಿಂದ ಕಂಟಿನ್ಯೂಸ್ ಆಗಿ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಓಡ್ತಾ ಇದ್ದೀನಿ ತುಂಬಾ ಎಫರ್ಟ್ ಆಗ್ತಾ ಬಿಕಾಸ್ ಅವರು ಕ್ರಿಯೇಟ್ ಮಾಡಿರುವಂತ ಪಾತ್ರ ಆ ಲೆವೆಲ್ ಇತ್ತು ಅಂಡ್ ಒಂದು ದಿನ ಶೂಟ್ ಕೂಡ ಮಾಡಿದ್ವಿ ನಾವು ಟೀಸರ್ ಶೂಟ್ ಸೊ ಟೀಸರ್ ಶೂಟ್ ದಿನ ನನಗೆ ಭಯ ಸ್ಟಾರ್ಟ್ ಆಯ್ತು ಸರ್ ಟೆಂಪರ್ಮೆಂಟ್ ಏನಿದೆ ಸರ್ ಸ್ಪೀಡ್ ಏನಿದೆ ಅದನ್ನು ಮ್ಯಾಚ್ ಮಾಡ್ಬೇಕು ಇನ್ನೊಂದು ಐವತ್ತೈವತ್ತು ಅರವತ್ತು ದಿನ ಅಂದ್ರೆ ನಾನು ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಆಗಬೇಕು ಅಂತ ಅನಿಸ್ತು ಸೊ ಬಹಳ ಖುಷಿ ಇದೆ ತುಂಬಾ ಲಕ್ಕಿ ಫೀಲ್ ಮಾಡ್ತೀನಿ ಚಂದ್ರಶೇಖರ್ ಬಂಡಿಯಪ್ಪ ಸರ್ ಅಂತ ಬಿಕಾಸ್ ಲೈಫ್ ಬಗ್ಗೆ ಬಹಳ ಎಕ್ಸ್ಪೀರಿಯನ್ಸ್ ಎಲ್ ಎಲ್ ಬಿನೂ ಮಾಡಿದ್ದಾರೆ ಲಾ ಪ್ರಾಕ್ಟೀಸ್ ಕೂಡ ಮಾಡ್ತಾರೆ ಬುಕ್ ಕೂಡ ಬರೀತಾರೆ ಟೀಚ್ ಕೂಡ ಮಾಡ್ತಾರೆ ಸೊ ಒಂದು ಓವರ್ ಆಲ್ ತ್ರೀ ಸಿಕ್ಸ್ಟಿ ಡಿಗ್ರಿ ಅವರಿಗೆ ಎಕ್ಸ್ಪೀರಿಯನ್ಸ್ ಇದೆ ಲೈಫ್ ಬಗ್ಗೆ ಸೊ ಹಾಗಾಗಿ ಅವರು ಬರ್ದಿರುವಂತಹ ಕತೆ ಕೂಡ ಅಷ್ಟೇ ಸಂವೇದನೆ ಇದೆ ಅದರಲ್ಲಿ ಸೆನ್ಸಿಟಿವ್ ಇದೆ ಅಂದ್ರೆ ಎಲ್ಲಾ ವಿಷಯನೂ ತುಂಬಾ ಚೆನ್ನಾಗಿ ಬರ್ದಿದ್ದಾರೆ ಅಂಡ್ ಕ್ರಿಯೇಟ್ ಮಾಡಿರುವಂತಹ ಪಾತ್ರಗಳು ಅಂಡ್ ಕ್ರಿಯೇಟ್ ಮಾಡುವಂತಹ ಪಾತ್ರಗಳಿಗೆ ಅವರು ಆಯ್ಕೆ ಮಾಡಿರುವಂತಹ ಆರ್ಟಿಸ್ಟ್ಗಳ ಹೆಸರು ಹೇಳಿದ ತಕ್ಷಣ ನನಗೆ ಅನಿಸೋ ಇದು ಇಲ್ಲಿಗೆ ಕಂಪ್ಲೀಟ್ ಆಯ್ತು ಸಾಯಿ ಕುಮಾರ್ ಸರ್ ಆಗಿರ್ಲಿ ಧರ್ಮ ಸರ್ ಆಗಿರ್ಲಿ ಧನ್ಯಾ ಅವರು ಸೊ ಕಂಪ್ಲೀಟ್ ಒಂದು ಒಳ್ಳೆಯ ತುಂಬಾ ಫ್ಯಾಮಿಲಿ ಎಂಟರ್ಟೈನರ್ ಜೊತೆ ಅದರ ಜೊತೆ ಬೇರೆ ಎಲ್ಲ ಎಲಿಮೆಂಟ್ಸ್ ಅನ್ನು ಮಿಕ್ಸ್ ಮಾಡಿರುವಂತಹ ಸಿನಿಮಾ ಅಂಡ್ ನಿರ್ಮಾಪಕರ ಬಗ್ಗೆ ಹೇಳಲೇಬೇಕು ಸರ್ ಇದಾರೆ ಇಲ್ಲಿ ಅವರು ಕೂಡ ಇನ್ನೊಂದು ಸಿನಿಮಾದ ನಿರ್ಮಾಪಕರು ಅವ್ರು ಹೇಳಿದ್ರು ಆಕ್ಚುಲಿ ಅವರೆಲ್ಲರ ಒಂದು ಕಥೆನ ಫಿಲ್ಮ್ ಮಾಡಬಹುದು ಅಂತ ಹೇಳಿದ್ರು ಆ ಲೆವೆಲ್ ಅಂದ್ರೆ ಅವರ ಸ್ಟ್ರಗಲ್ ಏನಿದೆ ಅವರು ಪಟ್ಟಿರುವಂತಹ ಈ ಲೆವೆಲ್ಗೆ ಈ ಒಂದು ಸ್ಥಾನಕ್ಕೆ ಬರಬೇಕು ಬರ್ಬೇಕು ಬರ್ಲಿಕ್ಕೆ ಮಾಡಿರುವಂತಹ ಪ್ರಯತ್ನ ಏನಿದೆ ಅದ್ರ ಬಗ್ಗೆ ಒಂದು ಸಿನಿಮಾ ಮಾಡಬಹುದು ಅಂತ ಹೇಳಿದ್ರು ಅದನ್ನು ನೀವು ಮಾಡಿ ಸರ್ ನೆಕ್ಸ್ಟ್ ಚಂದ್ರಶೇಖರ್ ಸೊ ಹಾಗಾಗಿ ರಿಯಲಿ ಹ್ಯಾಪಿ ಚೌಕಿ ಹೆಸರು ಯಾವ ರೀತಿ ಇದೆಯೋ ಕತೆ ಬಗ್ಗೆ ಹೇಳಬಾರ್ದು ಅಂತ ಹೇಳಿದ್ದಾರೆ ಬಟ್ ಚೌಕಿದಾರ್ ಅನ್ನುವಂತ ಹೆಸರು ನೀವು ಆ ಒಂದು ಹೆಸರು ಕೊಡುವಂತ ವೈಬ್ಬೇ ಹೇಳಕ್ ಇಷ್ಟಪಡ್ತೀನಿ ನಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಈ ಸಿನಿಮಾ ತುಂಬಾ ದೊಡ್ಡ ಹಿಟ್ ಯು ಮೊದಲನೇದಾಗಿ ಚಂದ್ರಶೇಖರ್ ಸರ್ ಮತ್ತೆ ನಮ್ಮ ಚಂದ್ರಶೇಖರ್ ಸರ್ ಇದ್ರಿಗೂ ನಾನು ಥ್ಯಾಂಕ್ ಯು ಹೇಳಕ್ ಇಷ್ಟಪಡ್ತೀನಿ ನಟನೆ ಮಾಡುವಂಥ ಅವಕಾಶ ಕೊಟ್ಟದಕ್ಕೆ ಥ್ಯಾಂಕ್ ಯು ಕುಮಾರ್ ಸರ್ ಪೃಥ್ವಿ ಅಂಬಾರ್ ಅವರು ಧರ್ಮ ಸರ್ ಇಂಥ ನಟರ ಜೊತೆ ನಾನು ಸ್ಕ್ರೀನ್ ಸ್ಪೇಸ್ ಶೇರ್ ಮಾಡ್ತಿರೋದು ನನಗೆ ಒಂದು ಹೆಮ್ಮೆಯಾದ ವಿಷ ವಿಚಾರ ಹಾಗೆ ನಮ್ಮ ಒ ಪಿ ಅವರು ಸಿದ್ದು ಸರ್ ಮತ್ತು ಮ್ಯೂಸಿಕ್ ಕಂಪೋಸರ್ ಸಚಿನ್ ಸರ್ ಅವ್ರಿಗೆಲ್ಲರಿಗೂ ನಾನು ಆಲ್ ದಿ ಬೆಸ್ಟ್ ಎಲ್ಲಕ್ಕೆ ಇಷ್ಟಪಡ್ತೀನಿ ನಿಮ್ಮೆಲ್ಲರ ಆಶೀರ್ವಾದ ನಮಗೆ ತುಂಬ ಮುಖ್ಯ ಮತ್ತು ನಮ್ಮ ಮಾಧ್ಯಮ ಮಿತ್ರರಿಗೆ ನಾನು ದೊಡ್ಡ ಥ್ಯಾಂಕ್ ಯು ಹೇಳೋಕ್ಕೆ ಇಷ್ಟಪಡ್ತೀನಿ ಪ್ರತಿ ಸಿನಿಮಾ ಮುಹೂರ್ತ ಇರಲಿ ರಿಲೀಸ್ ಇರಲಿ ಯಾವಾಗಲೂ ನೀವು ನಮ್ಮ ಜೊತೆ ನಿಂತಿರ್ತೀರಾ ಸೊ ಥ್ಯಾಂಕ್ ಯು ಆ್ಯಂಡ್ ಆಲ್ ದ ಬೆಸ್ಟ್